ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಮಾನ್ಯ ವ್ಯವಸ್ಥಾಪಕರು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಘಟಕ ಸುರಪುರ, ಜಿಲ್ಲಾ ಯಾದಗಿರಿ ಮನವಿ ಪತ್ರ ಸಲ್ಲಿಸಲಾಯಿತು. ವಿಷಯ: ಸುರಪುರದಿಂದ ಮುಂಬೈ ಬಸ್ಸು ದೇವರಗೋನಾಲ ಗ್ರಾಮಕ್ಕೆ ನಿಲ್ಲಿಸುವ ಕುರಿತು. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯ ಕುರಿತು ದೇವರಗೋನಾಲ ಸಮಸ್ತ ಮುಖಂಡರು ಕೇಳಿಕೊಳ್ಳುವುದೇನೆಂದರೆ, ದೇವರಗೋನಾಲದಲ್ಲಿ ಶ್ರೀ ಜಗದ್ಗುರು ಮೌನೇಶ್ವರ ದೇವಸ್ಥಾನವು ಐತಿಹಾಸಿಕ ಸ್ಥಳವಾಗಿದ್ದು, ಸದರಿ ದೇವಸ್ಥಾನಕ್ಕೆ ಮಹಾರಾಷ್ಟ್ರ ಮತ್ತು ವಿವಿಧ ರಾಜ್ಯಗಳಿಂದ ಭಕ್ತರು ಆಗಮಿಸುತ್ತಿದ್ದು ಹಾಗೂ ವಿವಿಧ ಜಿಲ್ಲೆಗಳಿಂದ ಕೂಡ ಜನರು ಆಗಮಿಸುತ್ತಿದ್ದು, ವಿವಿಧ ರಾಜ್ಯ ಮತ್ತು ಜಿಲ್ಲೆಗಳಿಂದ ದುಡಿಯುವುದಕ್ಕೆ ಹೋದ ಕಾರ್ಮಿಕರು ಹಾಗೂ ಆಸ್ಪತ್ರೆಗೆ ಹೋಗುವ ರೋಗಿಗಳಿಗೆ, ಶಾಲೆ ಕಾಲೇಜುಗಳಿಗೆ ಮಕ್ಕಳಿಗೆ ಅನಾನುಕೂಲವಾಗುತ್ತದೆ ಮತ್ತು ಸುರಪುರದಿಂದ ಏಳು ಕಿಲೋಮೀಟರ್ ಅಂತರವಿರುತ್ತದೆ. ಆದ ಕಾರಣ ನಮ್ಮ ಸಮಸ್ಯೆಯನ್ನ ಅರಿತು ನಮ್ಮ ಮನವಿಗೆ ಸ್ಪಂದಿಸಿ ಸದರಿ ಬಸ್ಸು ದೇವರ ಗೋನಾಲ ಗ್ರಾಮಕ್ಕೆ ನಿಲ್ಲಿಸುವಂತೆ ಆದೇಶಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಒಂದು ವೇಳೆ ವಿಳಂಬವಾದರೆ ಸಾರ್ವಜನಿಕರು ಕೂಡಿಕೊಂಡು ತಮ್ಮ ಘಟಕದ ಮುಂದೆ ಉಗ್ರ ಹೋರಾಟ ಮಾಡುವುದು ಅನಿವಾರ್ಯವಾಗುತ್ತದೆ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಾರ್ತಾಂಡಪ್ಪ ದೊರೆ, ದೇವೇಂದ್ರಪ್ಪ ಚಿಕ್ಕನಹಳ್ಳಿ, ಈಶ್ವರ್ ಕಂಬಾರ್, ನಿಂಗು ನಾಯಕ್, ಭೀಮಣ್ಣ ದೀವಳಗುಡ್ಡ, ಮಲ್ಲಯ್ಯ, ಪರಮಣ್ಣ ಗಹುಜರಾತಿ ಮುಂತಾದವರು ಇದ್ದರು.
ಗಾಡಿ ಹತ್ರ ಅಲ್ಲಿಂದ ಹೋಗ್ತದೆ, ಅಲ್ಲಿಂದ ಬರ್ತದೆ. ನೀವು ನೇರವಾದ ಸಂಪರ್ಕ ಕೇಳಿರಲ್ಲ, ಭಾಳ ಒಳ್ಳೇದು.
ಯಾಕಂದ್ರೆ ಸರ, ಒಳ್ಳೆ ಟೈಮಿಗೆ ಬರ್ತದೆ. ಎಲ್ಲೋ ಹೋಗಿ ಬಂದು ಬಸ್ ಸ್ಟ್ಯಾಂಡಿಗೆ ಮಕ್ಕೊಂಡಿರ್ತಾರೆ, ಬೆಳಿಗ್ಗೆ ಬಸ್ಸಿಗೆ ಬಂದ್ರೆ ಊರು ತಲುಪ್ತಾರೆ.
ಹೌದು, ಎಲ್ಲ ಅಲ್ಲಿಗೆ ಭಾಳಷ್ಟು ಲಗೇಜ್ ಸಮೇತ ಬರ್ತಾರೆ ಅವರು.
ಯಾಕಂದ್ರೆ ಪವಿತ್ರ ದೇವಸ್ಥಾನ, ಆಸ್ಪತ್ರೆ, ಶಾಲಾ ಕಾಲೇಜು, ಹಾಂ ಪಬ್ಲಿಕ್ ಸರ್ವಿಸ್ನಾಗ ಇತ್ತಂದ್ರೆ ಜನ ಮೇಲೆ ಕೆಳಗೆ ಕುಂದಿರ್ತಾರೆ.
ಮಹಾರಾಷ್ಟ್ರ ಓಡಾಡ್ತಾರೆ ಅಂದ್ರೆ ಪರವಾಗಿಲ್ಲ ತಗೊಳ್ಳಿ.
ಎಕ್ಸ್ಪ್ರೆಸ್ ಬಸ್ಸಿಗೆ ಅಡೆತಡೆ ಮಾಡ್ತಂದ್ರೆ ಬೇಡ. ಹಾಂ, ಭಾಳ
ಏ, ಲಾತೂರ್ಲಿದ್ದು ಬರ್ತಾರೆ ಅಲ್ಲಿ ಬಾಂಬೆ ಇದು ಅಲ್ಲಿಂದ ಬರ್ತಾರೆ.
ಇದು ಸ್ವಲ್ಪ ಪ್ಲೀಸ್ ರಿಕ್ವೆಸ್ಟ್. ಅವ್ರಿಗೆ ಸಾಹೇಬ್ರಿಗೆ ಒಂದು ಲೆಟ್ರ್ ಮಾಡಿ ಅವ್ರಿಗೆ ಏನು ಕೊಟ್ಟು ಇದು ಮಾಡ್ತಾರೆ. ಅದಕ್ಕೆ ಎಷ್ಟು ಸಲ ಮುಗಿಸಿ ಎಷ್ಟು ದಿನದಾಗ ಆಗ್ಬೋದು ಅಂದಾಜು?
ಫೋನ್ ಮಾಡ್ತೀನಿ, ಲೆಟರ್ ಮಾಡಿ.
ವಿಷಯ: ಸುರಪುರದಿಂದ ಮುಂಬೈ ಬಸ್ಸು ದೇವರಗೋನಾಲ ಗ್ರಾಮಕ್ಕೆ ನಿಲ್ಲಿಸುವ ಬಗ್ಗೆ. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ಶ್ರೀ ವೆಂಕಟೇಶ್ ಎಚ್ ಬೇಟೆಗಾರ್, ಅಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಸಮಿತಿ, ಪರಿಶಿಷ್ಟ ಪಂಗಡ ವಿಭಾಗ, ಯಾದಗಿರಿ ಹಾಗೂ ಸಾರ್ವಜನಿಕರು, ದೇವರಗೋನಾಲ ತಾಲೂಕು, ಸುರಪುರ ಜಿಲ್ಲೆ, ಯಾದಗಿರಿ ಇಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದೇವರಗೋನಾಲ ಗ್ರಾಮದಲ್ಲಿ ಜಗದ್ಗುರು ಶ್ರೀ ಮೌನೇಶ್ವರ ದೇವಸ್ಥಾನವು ಐತಿಹಾಸಿಕ ಸ್ಥಳವಾಗಿದ್ದು, ಸದರಿ ದೇವಸ್ಥಾನಕ್ಕೆ ಮಹಾರಾಷ್ಟ್ರ ಮತ್ತು ವಿವಿಧ ರಾಜ್ಯಗಳಿಂದ ಭಕ್ತರು ಆಗಮಿಸಿ ದೇವರ ಕೃಪೆಗೆ ಆಗಮಿಸುತ್ತಿದ್ದು ಹಾಗೂ ವಿವಿಧ ಜಿಲ್ಲೆಗಳಿಂದ ಕೂಡ ಜನರು ಆಗಮಿಸುತ್ತಿದ್ದು ಹಾಗೂ ವಿವಿಧ ರಾಜ್ಯ ಮತ್ತು ಜಿಲ್ಲೆಗಳಿಗೆ ದುಡಿಯುವುದಕ್ಕೆ ಹೋದ ಕಾರ್ಮಿಕರಿಗೆ ಹಾಗೂ ಆಸ್ಪತ್ರೆಗಳಿಗೆ ಹೋಗುವ ರೋಗಿಗಳಿಗೆ, ಶಾಲಾ ಕಾಲೇಜು ಮಕ್ಕಳಿಗೆ ಅನುಕೂಲವಾಗದಂತೆ ಮತ್ತು ಸುರಪುರದಿಂದ ಏಳು ಕಿಲೋಮೀಟರ್ ಅಂತರದಲ್ಲಿ ಇರುವ ಇರುತ್ತದೆ. ಆದ ಕಾರಣ ದಯಾಳುಗಳಾದ ತಾವುಗಳು ತಮ್ಮ ಸಮಸ್ಯೆಯನ್ನು ಅರಿತು ನಮ್ಮ ಮನವಿಗೆ ಸ್ಪಂದಿಸಿ ಸದರಿ ಬಸ್ಸು ದೇವರಗೋನಾಲ ಗ್ರಾಮಕ್ಕೆ ನಿಲ್ಲಿಸುವಂತೆ ಆದೇಶಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಒಂದು ವೇಳೆ ವಿಳಂಬವಾದರೆ ಸಾರ್ವಜನಿಕರು ಕೊಂಡುಕೊಂಡು ತಮ್ಮ ಘಟಕದ ಮುಂದೆ ಉಗ್ರವಾದ ಹೋರಾಟ ಮಾಡುತ್ತೇವೆಂದು ನಿರ್ಧರಿಸುತ್ತೇವೆ.